Song ಬಗ್ಗೆ ಎಲ್ರಿಗೂ ನಮಸ್ಕಾರ. ಇವತ್ತು ಬಂದಿರುವಂಥ ಎಲ್ಲರಿಗೂ thank you so much. ಇಲ್ಲಿ ವೇದಿಕೆ ಮೇಲೆ ಕೂತವ್ರ ಬಗ್ಗೆ ಮಾತಾಡೋಕ್ಕೆ ನಾನು ತುಂಬ ಚಿಕ್ಕವಳಿನ್ನು. ಸುಪ್ರೀತ್ ಸರ್ ಹೇಳ್ದಾಗೆ ಇದು ಈ ಸಾಂಗ್ ಏನು ನೋಡಿದ್ದೀರಾ, ಏನು ಕೇಳಿದ್ದೀರಾ, ಇದು ಅವರೆಲ್ಲರ ಹಗಲು ರಾತ್ರಿ ಪಟ್ಟಿರುವಂಥ ಶ್ರಮ. ನಾವು ಸುಮ್ಮನೆ ಏನು ಹೇಳ್ಕೊಟ್ಟಿದ್ದಾರೆ ಅದನ್ನ ಮಾಡಿದ್ದೀವಿ ಅಷ್ಟೇ. But thank you, thank you so much Prem sir, thank you. ಒಂದು ಚಿಕ್ಕ ಶಬ್ದ, ಚಿಕ್ಕ ವರ್ಡ್ ಅಷ್ಟೇ ನಿಮಗೆ. Thank you so much. I'll always be grateful. ಯಾಕಂದರೆ ಏಕ್ಲವ್ಯಲ್ಲೂ ನನಗೆ ಫಾರ್ ಎವರ್ ಗ್ರೀನ್ ಹಾಡುಗಳನ್ನ, ಆಲ್ಬಮ್ನ ಕೊಟ್ಟಿದ್ದಾರೆ. ಇವತ್ತಿಗೂ ನನ್ನ ಅನಿತಾ ಅಂತ ಕರೀತಾರೆ. ಸೊ ಮತ್ತೊಮ್ಮೆ ಅವ್ರ ಜೊತೆ ಕೆಲಸ ಮಾಡೋ ಅವಕಾಶ ನಂಗೆ ಸಿಕ್ಕಿದೆ ಅಂದರೆ I am very very grateful. And Rakshita ma'am, ಇವತ್ತು ನನ್ನ ವೇದಿಕೆ ಮೇಲೆ ನಿಂತು ಮಾತಾಡ್ತಿದ್ದೀನಿ ಅಂದರೆ you are a big big part of it. Thank you so so much. <laughs> KD ನನಗೆ ತುಂಬ ಇಂಪಾರ್ಟೆಂಟ್ ಫಿಲ್ಮ್, ಯಾಕಂದರೆ ಒಂದು ಮೋಸ್ಟ್ ಚಾಲೆಂಜಿಂಗ್ ಪಾತ್ರ. ಆ್ಯಂಡ್ ಅದರಲ್ಲಿ ಈ ಹಾಡು ಹೇಗೆ ಕೇಳಿದ್ದೀರಾ, ಪ್ರತಿಯೊಂದು ಹಾಡು ಅಷ್ಟೇ ಸೂಪರ್ ಡೂಪರ್ ಹಿಟ್ಟಾಗಿ ಮೂಡಿ ಬಂದಿದೆ. ಪ್ರೇಮ್ ಸರ್ ಹಾಗೂ ಅರ್ಜುನ್ ಜನ್ಯ ಸರ್ ಯಾವಾಗ ಜೊತೆಯಲ್ಲಿ ಕೆಲಸ ಮಾಡ್ತಾರೆ ಅವಾಗ ಮ್ಯಾಜಿಕ್ ಕ್ರಿಯೇಟ್ ಮಾಡೇ ಮಾಡ್ತಾರೆ. ಅದಕ್ಕೆ ತಕ್ಕಂತೆ ಮಂಜು ಅಣ್ಣ ತುಂಬ ಅಷ್ಟೇ ಸೂಪರಾಗಿ ಲಿರಿಕ್ಸ್ ಬರೆದಿದ್ದಾರೆ. <laughs> Thank you so much to the entire team. Thank you to KVN Production, Supreeth sir and Mohan master. <laughs> Thank you so much. Almost 3 to 4 days rehearsal ಮಾಡಿ ನಾವು ಶಾಟಿಗೆ ಹೋಗಿದ್ದು. ನಂಗೆ ಮೋಸ್ಟ್ ಚಾಲೆಂಜಿಂಗ್ ಆಗಿತ್ತು, ಹೇಗೆ ಇಷ್ಟು ಚೆನ್ನಾಗಿ ಸಾಂಗ್ ಮೂಡ್ ಬಂದಿದೆ, ಹೇಗೆ ಅದನ್ನ ಮ್ಯಾಚ್ ಮಾಡೋದು, ಪ್ರತಿಯೊಂದು ಬೀಟಿಗೆ ಹೇಗೆ ಡಾನ್ಸ್ ಮಾಡೋದು ಅಂತ. ಬಟ್ I hope ಆ ಜಸ್ಟಿಸ್ ಮಾಡಿದ್ದೀನಿ. ಆ್ಯಂಡ್ ಧ್ರುವ ಸರ್, ತುಂಬ ಖುಷಿ ಆಯಿತು ಈ ಜರ್ನಿ ನಿಮ್ಮ ಒಟ್ಟಿಗೆ KD ಸಿನಿಮಾಲಿ ವರ್ಕ್ ಮಾಡಿದ್ದು ನಿಮ್ಮ ಜೊತೆ. ಆ್ಯಂಡ್ <laughs> ವಿಲಿಯಮ್ ಸರ್ ಬಗ್ಗೆ ಏನೂ ಹೇಳೋದೇ ಬೇಡ. ವಾಲ್ಕೆನೋ ವಿಲಿಯಮ್ಸ್ ಅಂತ ಹೆಸರು ಕೊಟ್ಟಿದ್ದಾರೆ ಇಡೀ ತಂಡ. ಅಷ್ಟೇ ಸೂಪರಾಗಿ ಎಲ್ಲರನ್ನ ತೋರಿಸಿದ್ದಾರೆ, ಸಿನಿಮಾನ ತೋರಿಸಿದ್ದಾರೆ. So thank you so much to the entire team. Thank you.